ಕಲ್ಲು ಹೊಡೆಯುವುದಾದ್ರೆ ಮೊನ್ನೆ ಹೊಡಿತಿದ್ವಿ ನಿಮ್ಗೆ. ನಿಮ್ಮ ಮನೆಗೇನು, ನಿಮ್ಮ ತಲೆಗೆ ಬಂದು ಹೊಡಿಲಿಕ್ಕೂ ನಾವೇನು ಹೆದರುವವರಲ್ಲ. ಸರಿಯಾಗಿ ಎರಡನೇ ಕ್ಲಾಸ್ ಪಾಸ್ ಆಗದಂತ ಒಂದು ಸಚಿವ ಈ ರಾಜ್ಯದ ರಾಜ್ಯಪಾಲರಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಹಿಂದೂಗಳಿಗೆ ಈ ರೀತಿಯ ಅಪಮಾನ ಮಾಡಬಹುದಾ?
ಪೊಲೀಸರು ಯಾರಾದ್ರೂ ಇದ್ರೆ ನೀವು ಕರೆಕ್ಟಾಗಿ ಕೇಳ್ಕೊಳ್ಳಿ. ನನಗೂ ಐದೇ ನಿಮಿಷ, ನಮಗೂ ಐದೇ ನಿಮಿಷ, ಕಲ್ಲು ಹೊಡಿಲಿಕ್ಕೂ ಐದೇ ನಿಮಿಷ. ಈಗ ಕಲ್ಲು ಹೊಡಿ ಅಂತ ಹೇಳಿದ್ರೆ ಯುವ ಮೋರ್ಚಾದ ಕಾರ್ಯಕರ್ತರು ಇದ್ದಾರೆ, ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ, ಹೊಡೆದಾಕ್ತಾರೆ. ಆ ಬಸ್ಸಿಗೆ ಕಲ್ಲು ಹಾಕುವಂತ ಸಂದರ್ಭದಲ್ಲಿ ಇವ್ರು ಯಾಕೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಕೊಡ್ಲಿ? ಕಲ್ಲು ಎಲ್ಲಿಂದ ಬಂತು? ಆ ಕಾಂಕ್ರೀಟ್ ರಸ್ತೆಯಲ್ಲಿ ಕಲ್ಲು ಯಾಕೆ ಬಂತು? ಅಷ್ಟು ದೊಡ್ಡ ಬೋಲ್ಡರ್ ಕಲ್ಲು ಎಲ್ಲಿಂದ ಬಂತು?
ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಕಳೆದ ಹದಿನೈದು ತಿಂಗಳುಗಳಲ್ಲಿ ಆದಂತ ಎಲ್ಲ ಘಟನೆಗಳನ್ನು ನೋಡಿದ್ರೆ ದಲಿತರ ದುಡ್ಡನ್ನ ಸಂಪೂರ್ಣವಾಗಿ ಕುಡಿದು ನೀರು ನುಂಗಿದ್ರು. ಇತ್ತ ಮೂಡದಲ್ಲಿ ಕೂಡ ಬಹಳ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಇವತ್ತು ರಾಜ್ಯದಲ್ಲಿ ರಾಜ್ಯಪಾಲರು ಸಿದ್ದರಾಮಯ್ಯರ ವಿರುದ್ಧ ಕಾನೂನು ರೀತಿಯ ತನಿಖೆಯನ್ನ ಮಾಡುವಂತ ಆದೇಶವನ್ನ ಕೊಟ್ಟಾಗ ಇಡೀ ರಾಜ್ಯದಲ್ಲಿ ಇವತ್ತು ಬೆಂಕಿ ಕೊಡುವಂತ ವಾತಾವರಣವನ್ನು ನೀವು ಮಾಡ್ತಾ ಇದ್ದೀರಿ. ಒಂದು ಕಡೆ ಸಂವಿಧಾನಕ್ಕೆ ಗೌರವ ಕೊಡ್ತೀರಿ, ನಾವೇ ಸಂವಿಧಾನಕ್ಕೆ ರಕ್ಷಕರು ಅಂತ ಹೇಳುವಂತ ರೀತಿಯಲ್ಲಿ ಮಾತಾಡ್ತೀರಿ. ಸಂವಿಧಾನಕ್ಕೆ ರಕ್ಷಕೆ ಕೊಡುವ ರಕ್ಷಣೆ ಮಾಡುವಂತ ರೀತಿಯಲ್ಲಿ ಮಾತು ಹೇಳುವಂತ ಕಾಂಗ್ರೆಸ್ಸಿಗರು ಇವತ್ತು ಮಾಡಿದ್ದಾದ್ರೂ ಏನು ಅಂತೇಳಿ ಜನರು ತಿಳ್ಕೊಳ್ಬೇಕಲ್ಲ. ಸಂವಿಧಾನಕ್ಕೆ ರಕ್ಷಣೆಯನ್ನು ಕೊಡ್ತೀರಿ ಅಂತ ಹೇಳುವಂಥದ್ದು ಹೇಳಿ ಇವತ್ತು ಒಂದು ದಲಿತ ರಾಜ್ಯಪಾಲರಿಗೆ ಅವಹೇಳನಕಾರಿಯಾಗಿ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಹಿಂದೂಗಳನ್ನ ಓಡಿಸಿದ್ರು ಅದೇ ರೀತಿಯಲ್ಲಿ ರಾಜ್ಯಪಾಲರ ಮನೆಗೆ ನುಗ್ಗಿ ರಾಜ್ಯಪಾಲರನ್ನ ಓಡಿಸ್ತೀರಿ ಅಂತೇಳಿ ಹೇಳ್ತಿರಲ್ಲ ಸ್ವಾಮಿ, ಇದಾ ಸಂವಿಧಾನದ ನಿಮ್ಮ ರಕ್ಷಕರು? ಇವತ್ತು ಸಂವಿಧಾನ ರಕ್ಷಕರು ಅಂತ ಹೇಳುವಂಥದ್ದನ್ನ ಹೇಳ್ತಾ ರಾಜ್ಯಪಾಲರ ಬಗ್ಗೆ ಕೀಳು ಮಟ್ಟದ ಮಾತನ್ನಾಡುವಂತ ಕೆಲಸ ಕಾರ್ಯಗಳು ನೀವು ಮಾಡ್ತಾ ಇದ್ರಿ. ಒಬ್ಬ ಸಚಿವ ಪುಣ್ಯಾತ್ಮ ಹೇಳ್ತಾನೆ, ಇಡೀ ರಾಜ್ಯದಲ್ಲಿ ಬೆಂಕಿ ಬಿದ್ರೆ, ಇಡೀ ರಾಜ್ಯದಲ್ಲಿ ಅಲ್ಲಲ್ಲಿ ಗಲಾಟೆ ದೊಂಗಿ ದೊಂಬಿ ಏರಿದ್ರೆ ಇದಕ್ಕೆ ರಾಜ್ಯಪಾಲರೇ ಹೊಣೆ ಅಂತ ಹೇಳ್ತಾನೆ ಪುಣ್ಯಾತ್ಮ. ಸರಿಯಾಗಿ ಎರಡನೇ ಕ್ಲಾಸ್ ಪಾಸ್ ಆಗದಂತ ಒಂದು ಸಚಿವ ಈ ರಾಜ್ಯದ ರಾಜ್ಯಪಾಲರಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಸರಿಯಾಗಿ ದಸ್ಕತ್ತನ್ನ ಮಾಡ್ಲಿಕ್ಕೆ ಬರೆದಂತ ಅಂಗುಟ ಚಾಪ್ ಸಚಿವ ಒಂದು ದಲಿತ ರಾಜ್ಯಪಾಲರಿಗೆ ಬಹಳ ತೀಕ್ಷ್ಣ ರೀತಿಯಲ್ಲಿ ನೀವು ಮಾತಾಡ್ತೀರಿ. ಹಿಂದೂಗಳಿಗೆ ಈ ರೀತಿಯ ಅಪಮಾನ ಮಾಡಬಹುದಾ? ಸಂವಿಧಾನದ ರಕ್ಷಕರಾಗಿರುವಂತಹ ರಾಜ್ಯಪಾಲರಿಗೆ ಈ ರೀತಿಯ ಮಾತನ್ನ ಬಳಸಬಹುದಾ?
ಎಲ್ಲೋ ಒಂದು ಕಡೆ ಉತ್ತರ ಕೊಡ್ಬೇಕಲ್ಲ ನೀವು. ನಿಮ್ಮ ಮಾನ ಮರ್ಯಾದೆ ಮೂರು ಕಾಸು ಆಗ್ತಾ ಇದೆ ಕಾಂಗ್ರೆಸ್ ಇದ್ದು. ಎರಡು ದಿವಸ ಗಂಟೆಗಟ್ಟಲೆ ಕಾಲ ನಮ್ಮ ಯುವ ಮೋರ್ಚಾದ ಯುವಕರುಗಳು ಹೋಗಿ ಸ್ಟೇಷನ್ ನಲ್ಲಿ ಭಿಕ್ಷೆ ಬೇಡಿ ಪ್ರತಿಭಟನೆಯನ್ನು ಮಾಡಿ ಹೋರಾಟವನ್ನು ಮಾಡಿದ್ರು. ನೀವು ಪ್ರತಿಭಟನೆಗೆ ಅವಕಾಶಗಳನ್ನ ಕೊಡದೆ ಯಾವುದೇ ರೀತಿ ಎಫ್ I R ಅನ್ನ ಮಾಡಲಿಲ್ಲ. ತದನಂತರ ಎಫ್ I R ಮಾಡ್ತೀರಿ ಅಂತ ಹೇಳಿ ಯಾವುದೇ ರೀತಿ ಕ್ರಮವನ್ನು ವಹಿಸ್ಕೊಳ್ತಾ ಇಲ್ಲ. ಇವತ್ತು ಬಹಳ ನಾಚಿಕೆ ಆಗತ್ತೆ. ಪದ್ಮರಾಜ್ ಅವರು ಆ ಬಸ್ಸನ್ನ ಕಲ್ಲು ಬಸ್ಸಿಗೆ ಕಲ್ಲು ಹೊಡೆಯುವಂತ ಸಂದರ್ಭದಲ್ಲಿ ಅದೇ ಪರಿಸ್ಥಿತಿಯಲ್ಲಿ ಅದೇ ಅಲ್ಲೇ ಇರುವಂತ ಚಿತ್ರಗಳು ಅದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಪದ್ಮರಾಜ್ ಅವರೇ, ನೀವೊಂದು ವಕೀಲರಾಗಿದ್ದವರು, ಏನಂತ ಹೇಳಿ ಬಂದ್ರೆ ಅವರಿಗೆ ಕಲ್ಲು ಹೊಡೀರಿ ಅಂತ ಹೇಳಿ ಬಂದ್ರ? ಯಾನುಲ್ಲೇ ಯಾನು ವಕೀಲೇ, ನಮ್ಮ ಸರ್ಕಾರ ಕಲ್ಲಾಕ್ಲೆ ಕನ್ನಡಿ ಉಡಿ ಮಾಡ್ಲಿ ಅಂತ ಹೇಳಿದ್ರ? ನಿಮ್ಮ ಪಿತೂರುಗಳಿಗೆ ಅರ್ಥ ಆಗತ್ತೆ ನಮ್ಗೆ. ಯಾರೋ ಒಂದು ಮುಸಲ್ಮಾನರ ಬಸ್ಸಿಗೆ ಕಲ್ಲು ಹೊಡೆಸಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಲ್ಲು ಹೊಡೆದ್ರು ಅಂತ ಹೇಳಿ ಹಿಂದೂ ಮುಸ್ಲಿಂ ಗಲಾಟೆ ದಂಗೆಯನ್ನ ಎಬ್ಬಿಸ್ಲಿಕ್ಕೆ ನಿಮ್ಮ ಈ ಷಡ್ಯಂತ್ರ ಅಂತ ಹೇಳೋದು ನಮ್ಗೆ ಅರ್ಥ ಆಗತ್ತೆ, ಈ ಜಿಲ್ಲೆ ಜನರಿಗೂ ಅರ್ಥ ಆಗತ್ತೆ. ಐವಾನ್ ಒಬ್ಬ ವಕೀಲ ಸ್ವಾಮಿ, ಐವಾನ್ ಒಬ್ಬ ವಕೀಲ. ಈ ವಕೀಲರೆಲ್ಲರೂ ಐವಾನ್ ರೀತಿಯಲ್ಲಿ ಇದ್ದಿದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅಂತೇಳಿ ನನಗೂ ಹೆದರಿಕೆ. ಪುಣ್ಯಾತ್ಮ ಕಲ್ಲು ಹೊಡಿಸುವವನು ಅವನೇ, ತದನಂತರ ಬಾಯಿಗೆ ಬಂದದ್ದು ಮಾತನಾಡುವುದು ಆ ಪುಣ್ಯಾತ್ಮ. ತದನಂತರ ಈಗ ವಕೀಲರ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಯಾವುದೋ ಒಂದು ಕಾಂಗ್ರೆಸ್ನ ಕಳ್ಳ ಪುಡಾರಿಗಳ ಕಾರ್ಯಕರ್ತರ ನೇತೃತ್ವದಲ್ಲಿ ತನ್ನ ಮನೆಗೆ ತಾನೇ ಕಲ್ಲು ಹೊಡೆಸ್ಕೊಂಡು ಬಿಜೆಪಿಯವರ ಮೇಲೆ ಎಫ್ I R ಆಗಿ ಹೊಡೆಸ್ಕೊಳ್ಬೇಕು ಅಂತ ಹೇಳುವಂಥದ್ದು. ಕಳೆದ ಮೂರ್ನಾಲ್ಕು ದಿವಸಗಳಿಂದ ಐವನ್ನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ರಸ್ತೆಯಲ್ಲಿ ಬರ್ಲಿಕ್ಕಿಲ್ಲ, ಕಾರ್ಯಕ್ರಮಕ್ಕೂ ಬರ್ಲಿಕ್ಕಿಲ್ಲ, ಕಾಂಗ್ರೆಸ್ನವರೇ ಚೀಮಾರಿ ಆಗ್ತಾ ಇದ್ದಾರೆ. ಈ ಚೀಮಾರಿಯನ್ನ ತಪ್ಪಿಸ್ಕೊಳ್ಬೇಕು. ನನ್ನ ಮನೆ ನನ್ನ ಬಗ್ಗೆ ಮಾತಾಡುವಂತ ವ್ಯಕ್ತಿಗಳು ಕಡಿಮೆ ಆಗ್ಬೇಕು, ನನ್ನಿಂದ ಕಾಂಗ್ರೆಸ್ಗೆ ಮುಜುಗರ ಆಗಿದೆ, ಈ ಮುಜುಗರವನ್ನು ತಪ್ಪಿಸ್ಬೇಕು ಅಂತೇಳಿ ನನ್ನ ಮನೆಗೆ ನಾನೇ ಕಲ್ಲು ಹೊಡೆಸಿ ಯಾರೋ ಬಿಜೆಪಿಯವರು ಹೊಡೆದಿದ್ದಾರೆ ಅಂತ ಹೇಳುವಂಥದ್ದು ಹೇಳ್ತಿ. ಕಲ್ಲು ಹೊಡೆಯುವುದಾದ್ರೆ ಮೊನ್ನೆ ಹೊಡಿತಿದ್ವಿ ನಿಮ್ಗೆ, ನಿಮ್ಮ ಮನೆಗೇನು ನಿಮ್ಮ ತಲೆಗೆ ಬಂದು ಹೊಡಿಲಿಕ್ಕೂ ನಾವೇನು ಹೆದರುವವರಲ್ಲ. ಹೊಡೆಯುವ ಸಾಮರ್ಥ್ಯ ಇದೆ ನಮ್ಮ ಹತ್ರ, ಆದ್ರೆ ನಾವು ಹೊಡೆಯುವವರಲ್ಲ. ಈ ದೇಶ, ಈ ಮಣ್ಣಿನ, ಈ ನೆಲದ ಸಂವಿಧಾನಕ್ಕೆ ಗೌರವ ಕೊಡುವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವು. ನಾವು ಆ ರೀತಿ ಹೊಡೆಯುವರಲ್ಲ.
ನಿನ್ನೆ ಬೆಂಗಳೂರಿನಲ್ಲಿ ಐವನ್ ಡಿಸೋಜ ಅವರು ಹೇಳಿದರು, ನಾನು ಹಾಗೆ ಹೇಳಿದ್ದಲ್ಲ ಹೀಗೆ ಹೇಳಿದ್ದಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಬಾಂಗ್ಲಾದೇಶದ ಮಾದರಿಯಲ್ಲಿ ಮಾಡ್ತೇವೆ ಅಂತ ಹೇಳಿದ್ರು. ಇವ್ರ ಮೇಲೆ ಕೇಸಿಲ್ಲ, ಪೊಲೀಸರು ಹಿಂದೆ ಮುಂದೆ ನೋಡ್ತಾರೆ, ನೀವು ಹೋಗಿ ನೋಡಿ, ನೀವು ಹೋಗಿ ಕೇಳಿ. ನಾವು ಕೇಳಿದೆವು ಏನಾಯ್ತು, ಅವ್ರು ಕಲ್ಲು ಹೊಡೆದ್ರಿಗೆ ಏನಾಯ್ತು ಅಂತ ಹೇಳಿದ್ರೆ ಏನೆಲ್ಲ ಉಡಾಫೆ ಉತ್ತರ ಕೊಡ್ತಾರೆ. ಅದದು ಬಹುಶಃ ಸ್ವಲ್ಪ ಮೆಂಟಲ್ ಆಗದಾಗ ನನ್ಗೆ ಗೊತ್ತಿಲ್ಲ ಏನಾಗಿದೆ ಅಂತ, ಇಲ್ಲದ್ರೆ ಸರಿ ಇರ್ತಾರೆ.
ಏನೋ ಬಾಯಿ ಬಂದಾಗೆ ಓದಿರ್ತಾರೆ. ನೀವೀಗ ಏನು ಹೇಳ್ತಿದ್ದೆ ಅಂದ್ರೆ, ನಾವೆಲ್ಲರೂ ಹೋಗಿ ಸಿದ್ದರಾಮಯ್ಯನನ್ನ ಬಾಂಗ್ಲಾದೇಶ್ ಮಾದರಿಯಲ್ಲಿ ಹೊರತರಬೇಕು ಅನ್ನುವಂತ ಗೌಪ್ಯವಾಗಿ ನಮಗೆ ಸೂಚನೆ ಕೊಡ್ತಿದ್ದಾರೆ ಅನ್ನುವಂಥ ನಮಗೆ ಭಾಸವಾಗ್ತಾ ಇದೆ. ಅದನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ಪೊಲೀಸರು ಯಾರಾದ್ರೂ ಇದ್ರೆ ನೀವು ಕರೆಕ್ಟಾಗಿ ಕೇಳ್ಕೊಳ್ಳಿ. ನನಗೂ ಐದೇ ನಿಮಿಷ, ನಮಗೂ ಐದೇ ನಿಮಿಷ, ಕಲ್ಲು ಹೊಡಿಲಿಕ್ಕೂ ಐದೇ ನಿಮಿಷ. ಈಗ ಕಲ್ಲು ಹೊಡಿ ಅಂತ ಹೇಳಿದ್ರೆ ಯುವ ಮೋರ್ಚಾದ ಕಾರ್ಯಕರ್ತರು ಇದ್ದಾರೆ, ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ, ಹೊಡೆದಾಕ್ತಾರೆ. ನಮಗೂ ಐದೇ ನಿಮಿಷ. ಆದ್ರೆ ಆ ರೀತಿಯ ವರ್ತನೆ ಅವಶ್ಯಕತೆ ಇಲ್ಲ. ಆ ರೀತಿಯ ಅರಾಜಕತೆಯ ಒಂದು ಸನ್ನಿವೇಶನ ತರುವಂತ ಮನಸ್ಸು ನಮಗಿಲ್ಲ. ಆ ಬಸ್ಸಿಗೆ ಕಲ್ಲು ಹಾಕುವಂತ ಸಂದರ್ಭದಲ್ಲಿ ಇವ್ರು ಯಾಕೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಕೊಡ್ಲಿ? ಕಲ್ಲು ಎಲ್ಲಿಂದ ಬಂತು? ಆ ಕಾಂಕ್ರೀಟ್ ರಸ್ತೆಯಲ್ಲಿ ಕಲ್ಲು ಯಾಕೆ ಬಂತು? ಅಷ್ಟು ದೊಡ್ಡ ಬೋಲ್ಡರ್ ಕಲ್ಲು ಎಲ್ಲಿಂದ ಬಂತು? ಈಗ ನಾನು ಒಂದು ವೇಳೆ ಐವನ್ ಡಿಸೋಜನ ಮನೆಗೆ ಹೋಗಿ ಅದೇ ಮಾಡ್ತೇನೆ ಅಂತ ಹೇಳಿದ್ರೆ ಏನು ಪುರ್ಸೊತ್ತಿಲ್ಲ. ರಾತ್ರಿ ಒಳಗೆ ನಮ್ಮ ಮೇಲೆ ಕೇಸ್ ಬಿಡ್ತಾರೆ, ಏನು ಪುರ್ಸೊತ್ತಿಲ್ಲ. ಸಾಯಂಕಾಲದ ಒಳಗೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಆದ್ರೆ ಕಾಂಗ್ರೆಸ್ ನಾಯಕರು ಈ ರೀತಿಯ ಅವ್ಯವಸ್ಥೆಯನ್ನ ಮಾಡ್ತಾ ಹೋದ್ರೆ ಸರ್ಕಾರ ಸಹ ಬದಲಾಗ್ತದೆ, ಸರ್ಕಾರ ಬದಲಾಗ್ತದೆ, ಅಧಿಕಾರಿಗಳು ನೀವೇ ಇರ್ತೀರಿ. ನೋಡ್ಕೊಳ್ಳಿ ಒಂದ್ಸತಿ ಮುಖ ಮುಟ್ಟಿ ಏನಾಗ್ತದೆ ಅನ್ನುವಂಥದ್ದನ್ನ. ನೀವು ಯಾರು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಡಿ. ದೇಶದ ಬಗ್ಗೆ ಮಾತಾಡ್ತಾರೆ, ದೇಶದ್ರೋಹದ ಮಾತನ್ನ ಐವನ್ ಡಿಸೋಜ ಆಡಿದಾಗ ನಿಮ್ಗೆ ಹೆದರಿಕೆ, ನನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಇವರು ಬಹುಶಃ ಏನಾದ್ರೂ ಹೇಳಿದ್ರೆ. ಹಾಗಾಗಿ ನಿಮ್ಮ ಟ್ರಾನ್ಸ್ಫರಿಗೋಸ್ಕರ ದೇಶವನ್ನ ಬಲಿ ಕೊಡುವ ಪ್ರಯತ್ನವನ್ನ ಪೊಲೀಸರು ಮಾಡಬಾರ್ದು. ಸಿದ್ದರಾಮಯ್ಯರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂತ ವ್ಯಕ್ತಿ. ನೀವು ದಯವಿಟ್ಟು ಅರವಿಂದ್ ಕೇಜ್ರಿವಾಲ್ ಹಾಗೆ ವರ್ತನೆಯನ್ನ ತೋರಿಸಬೇಡಿ. ನೀವು ರೆಸಿಗ್ನೇಷನ್ ಅನ್ನ ಕೊಡಿ, ನಂತರ ಇನ್ವೆಸ್ಟಿಗೇಷನ್ ಆಗ್ಲಿ. ಇನ್ವೆಸ್ಟಿಗೇಷನ್ ಅಲ್ಲಿ ನೀವು ನಿರಪರಾಧಿ ಆಗಿದ್ರೆ ಪುನಃ ಬಂದು ಚೀಫ್ ಮಿನಿಸ್ಟರ್ ಆಗಿ, ಯಾರು ತಡೆಯುವುದಿಲ್ಲ ನಿಮ್ಮನ್ನ.